ಚಲೋ ನೋಡು ಮಲ್ಲ ಮೊಬೈಲ್ ಎಲ್ಲಿ ತೊಗೊಂಡೆ, ಎಲ್ಲಿ ಸಿಗ್ತಾವಂತ?
ಇಲ್ಲಿ ಅಲ್ಲಿ ಇದ್ರಾಗ್ರಿ ನಮ್ಮ ಹೊಸ ಬಾ ಇಷ್ಟಂದ್ರೆ ನೀವು ಮುಂದೆ ಚಾಲು ಮಾಡಿಬಿಡ್ರಿ. ನಿಂಬಲ್ಲಿ ಎಲ್ಲ ಆಗಳ ಕೊರ್ದಂದ್ರೆ ರಿಪೀಟ್ ಮಾಡಿ ಇಟ್ಕೊಂತಾರೆ ಈ ಡೈಲಾಗ್ ಅವ್ರು ಹೊಡಿತಾರೆ ಹಂಗಿದ್ರೆ.
<laughs>
ನೀವು ಅಲ್ಲೇ ಅದೊಂದು ಅಲ್ಲೇ ಕುಂತೆ ತೊಗೊಂಡ್ಬಿಡ್ರಿ ಅದೊಂದು ಸ್ವಲ್ಪ. ಹಾ.
ಹೊರ್ತಿ ಹೊರ್ತಿ.
ಆಯ್ ವಯಸ್ಸು ಎಟ್ರಿ?
ಆಯ್ತಜ್ಜಿ.
ಪ್ರಸಾದ್ ಮಾಡ್ಕೊಂಡು ಹೋಗ್ತೇವ್ರಿ. ಆಕ್ಷನ್.
ತಾಯಿ ಋಣ ತೀರ್ಸಕ್ಕಾಗಲ್ಲ ತರವ, ಆದ್ರೂ ನಿನ್ ಸೇವೆ ಮಾಡಿ ನಾ.
ಕಡಿಮೆ ಮಾಡ್ತಾರೆ.
ಹಾ, ಇನ್ನೊಂದ್ಸತಿ ಇನ್ನೊಂದ್ಸತಿ.
ಮಾಡಿದ ಪಾಪ ನಾ ಕಡಿಮೆ ಮಾಡ್ಕೊತೀನಿ.
ನಾ ನಿನ್ ಸೇವೆ ಮಾಡಿ ಹಿಂಗಂದೆ.
ಏನ್ ಸೇವೆ ಮಾಡಿರ್ಬೇಕು ನೀ ನನಗ.
ಇದು ಬರಬರ ಐತ್ರಿ ಅವ್ರದ್ದು.
ಇಲ್ಲ, ಅದನ್ನು ಅನು ಯಾಕಂದ್ರ ಸಿದ್ದವ್ರ ಫಸ್ಟ್.
ಹೇಳ್ತನ ಅಡ್ವೊಕೇಟ್ ಚಂದ.
ಆಯ್ತು ಆಯ್ತು. ಆಯ್ತು ರೀ ಯಜಮಾನ್ರಿ, ಈಗ ಹೇಳ್ದಂಗೆ ಆಗಲ್ರಿ. ನಾ ಹೋಗಿ ನನ್ನ ಹೆಂಡತಿ ಕರ್ಕೊಂಡ್ ಬರ್ತೇನೆ ರೀ. ಅಲ್ಲಿ ತನಕ ನಮ್ಮ ಅವ್ವ ಜೋಪಾನ.
ಆಯ್ತು. ಏನದು?
ಇಲ್ಲಿ ದೇವ್ರ ಸನ್ನಿಧಿ ಒಳಗದ.
ದೇವ್ರ ಸನ್ನಿಧಿ. ನೋಡಪ್ಪ, ಇದು ದೇವರ ಸನ್ನಿಧಿ ಅದ. ಇಲ್ಲಿ ದೇವರ ಸನ್ನಿಧಿ ಒಳಗ ನಿಮ್ಮ ಅವ್ವ ಇರ್ತಾಳ, ನಾವ್ ಇರ್ತೇವೆ, ಎಲ್ಲರೂ ಇರ್ತಾರ. ಎಲ್ಲಿ ಸಕಲ ಜೀವಕೋಟಿ ರಾಶಿಗಳಿಗೆ ಇದು ಇರ್ತದೆ ಎಲ್ಲ. ಏನ್ರಪ್ಪ?
ಅದಕ್ಕೆ ಕನ್ಫ್ಯೂಸ್ ಆಗ್ತಾವ.
ನೋಡಪ್ಪ, ನಿಮ್ಮವ್ವ ದೇವರ ಸನ್ನಿಧಿ ಒಳಗ ಅದಾಳ. ಆಕಿ ಏನೂ ಆಗಲ್ಲ, ಆರಾಮ್ ಇರ್ತಾಳ. ನೀನು ಆರಾಮಾಗಿ ಹೋಗಿ ಬಾ. ನೋಡಪ್ಪ, ನಿಮ್ಮವ್ವ ದೇವ್ರ ಸನ್ನಿಧಿ ಒಳಗ ಇರ್ತಾಳ, ಆರಾಮಾಗಿ ಇರ್ತಾಳ. ಇನ್ನೇನು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ ಕಡ್ದು. ಆರಾಮಾಗಿ ಇರ್ತಾಳ, ನೀ ಆರಾಮಾಗಿ ಹೋಗಿ ಬಾ.
ಆಯ್ತು ರೀ ಯಜಮಾನ್ರ, ನಿಮ್ಮಿಂದ ನಮಗೆ ಭಾಳ ಉಪಕಾರ ಆಗೈತ್ರಿ. ಅವ್ವ, ನಾ ಹೋಗಿ ಬರ್ತೀನಿ ಅವ್ವ.
ಹ್ಞೂ.
ವಾಪಸ್ ಕರ್ಯಾಕ ಬರ್ತೀನಿ ಅನ್ಕ ಇರೋ.
ದೇವ್ರ ಒಳ್ಳೇದ್ ಮಾಡ್ಲಿ.
ಹೋಗಿ ಬರ್ತೀನಿ ರೀ ಯಜಮಾನ್ರ.
ನಡಿ ಹೋಗ್ಬಾ.
ಹೋಗಿ ಬರ್ತೀನಿ.